ಇವ್ರು ಹಚ್ಚಿ ಅನ್ಬೇಕಾದ್ರೆ ಅದೊಂದ್ ಸಣ್ಣ ಮರಿ ಅಳಕತ್ಬಿಡುತ್ತೆ. ಅದ್ ಯಾವ ರೀತಿ ಬೊಗಳತ್ ನೋಡಿ. ಅದು ಬೊಗತ್ತಿರ್ಬೇಕಾದ್ರೆ ಈ ಅಣ್ಣ ಅದಕ್ಕೆ ಕಲ್ ತಗೊಂಡ್ ಹೊಡೆದ್ಬಿಡ್ತಾನೆ. ಅದು ಹೋಗಿ ಅದ್ರ ಅಪ್ಪನ್ ಕರ್ಕೊಂಡ್ ಬರುತ್ತೆ. ಅದ್ರ ಅಪ್ಪ ಬಂದು ಯಾವ ರೀತಿ ಗುರಾಯಿಸತ್ ನೋಡಿ. ಇಲ್ಲಿ ಎರಡು ಬೆಕ್ಕೈತ್ರಿ, ಒಂದು ಗಂಡು ಬೆಕ್ಕು ಮತ್ತೆ ಇನ್ನೊಂದು ಹೆಣ್ ಬೆಕ್ಕು. ಗಂಡು ಬೆಕ್ಕ ಹೆಣ್ ಬೆಕ್ಕ ಕೇಳತ್ರಿ, ನಾನ್ ಬರ್ಲಾ ಅಂತ. ಅದನ್ನ ಹಿಂದಿಯೊಳಗ್ ಕೇಳತ್ತ. ಅದ್ ಯಾವ ರೀತಿ ಕೇಳತ್ ನೋಡ್ರಿ. ಆಗ ಹೆಣ್ ಬೆಕ್ಕು ಗಂಡು ಬೆಕ್ಕಿಗೆ ಕರಿತೈತ್ರಿ, ಅದು ಕೂಡ ಹಿಂದಿಯೊಳಗ್ ಕರಿತೈತಿ ಬಾ ಅಂತ ಹೇಳಿ. ಅದ್ ಯಾವ ರೀತಿ ಕರಿಯತ್ ನೋಡ್ರಿ. ಈ ಬೆಕ್ಕುಗಳು ಹಿಂದಿಯಲ್ಲಿ ಮಾತಾಡಿದ್ರ ಎಮ್ಮೆ ಮತ್ತೆ ಕೋಣ ಇಂಗ್ಲಿಷ್ ಒಳಗ್ ಮಾತಾಡ್ತಾವ್ರಿ ನೋಡ್ರಿ. ಈ ಕಡೆಯಿಂದ ಕೋಣ ಎಮ್ಮೆಗೆ ಹಲೋ ಹೇಳುತ್ತೆ. ಆಗ ಈ ಕಡೆಯಿಂದ ಎಮ್ಮೆ ಕೋಣಗೆ ಹಾಯ್ ಹೇಳುತ್ತೆ.
Thank you bro.
Okay, ಇವಾಗ ಒಂದು ಡೈಲಾಗನ್ನ ಹೇಳ್ತೀನಿ. ಆ ಡೈಲಾಗನ್ನ ಬೇರೆ ಬೇರೆ ಧ್ವನಿಯಲ್ಲಿ ಮಾತಾಡಿದ್ರೆ ಯಾವ ರೀತಿ ಇರುತ್ತಂತ. ತೋಳ್ ತುಂಬಾ ತಾಕತ್ತಿದ್ರು ತಕರಾರು ಮಾಡಲ್ಲ, ಎದೆ ತುಂಬಾ ನಿಯತ್ತಿದ್ರು ಗುಲಾಮ್ ಆಗಿರಲ್ಲ, ಗೂಳಿ ಸೈಲೆಂಟ್ ಆಗಿದೆ ಅಂತ ಗಾಂಚಲಿ ಮಾಡಿದ್ರೆ ಗುದ್ದೋ ಏಟ್ಗೆ ಗೂಗಲ್ ಅಲ್ಲಿ ಹುಡುಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ. ಈ ಡೈಲಾಗನ್ನ ನಮ್ಮ ಹಾಸ್ಯ ನಟರಾದಂತ ಧೀರೇಂದ್ರ ಗೋಪಾಲ್ ಸರ್ ಅವ್ರ ಕೈ ಕೊಟ್ರೆ ಅವ್ರ ಯಾವ ರೀತಿ ಮಾತಾಡ್ತಾರ ನೋಡಿ.
ಶಿವನೇ ಶಂಭುಲಿಂಗ, ತೋಳ್ ತುಂಬ ತಾಕತ್ತಿದ್ರು ತಕರಾರು ಮಾಡಲ್ಲ ಶಿವ, ಎದೆ ತುಂಬ ನಿಯತ್ತಿದ್ರು ಗುಲಾಮಾಗಿರಲ್ಲ ಕಣ್ಲೆ. ಗುಳಿ ಸೈಲೆಂಟ್ ಆಗಿದೆ ಅಂತ ಗಂಜಲಿ ಮಾಡಿದ್ರೆ ಗುದ್ದು ಎಟ್ಕೆ ಗೂಗಲಲ್ಲಿ ಹುಡುಕಿದ್ರು ಟ್ರೀಟ್ಮೆಂಟ್ ಸಿಗಾಗಿಲ್ಲ ಕಣ್ಲೆ. ಬರ್ತೀನಿ ಕಣಪ್ಪ. ಶಿವನೇ ಶಂಭುಲಿಂಗ. Thank you ಅಮ್ಮ.
ಓಕೆ, ಇದಾದ್ಮೇಲೆ ಬರ್ತಾರೆ T V nine. T V nine ಅವ್ರು ಬಂದ್ರೆ ಅವ್ರ ಕೈಲಿ ಮೈ ಕೊಟ್ರೆ ಅವ್ರ ರೀತಿ ಮಾತಾಡ್ತಾರ ನೋಡಿ. ಟಿವಿ ನೈನ್
ತೋಳ್ ತುಂಬಾ ತಾಕತ್ತಿದ್ರು ತಕರಾರು ಮಾಡಲ್ಲ, ಎದೆ ತುಂಬಾ ನಿಯತ್ತಿದ್ರು ಗುಲಾಮ್ ಆಗಿರಲ್ಲ, ಗೂಳಿ ಸೈಲೆಂಟ್ ಆಗಿದೆ ಅಂತ ಗಾಂಚಲಿ ಮಾಡಿದ್ರೆ ಗುದ್ದೋ ಏಟ್ಗೆ ಗೂಗಲ್ ಅಲ್ಲಿ ಹುಡುಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ. ಆತ ಯಾರು, ಆತನ ಹಿನ್ನೆಲೆ ಏನು ಹೇಳ್ತೇವೆ ಒಂದು ಚಿಕ್ಕ ಬ್ರೇಕ್ನ ನಂತರ. ಅಲ್ಲಿವರೆಗೂ ನೋಡ್ತಾ ಇರಿ ಟಿವಿ ನೈನ್.
ಓಕೆ, ಇದಾದ್ಮೇಲೆ ಬರ್ತಾರೆ ನಮ್ಮ ಕಲಿಯುಗದ ಕುಡುಕ ರಾಜು ತಾಳಿಕೋಟೆ ಸರ್. ಅವ್ರ ಕೈಲಿ ಮೈಕ್ ಕೊಟ್ರೆ ಅವ್ರ ಯಾವ ರೀತಿ ಮಾತಾಡ್ತಾರೆ ನೋಡಿ. ರಾಜು ತಾಳಿಕೋಟೆ.
ಬಾ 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 ಬಾ, ತೋ ತುಂಬಾ ತಾಕತ್ತಿದ್ರು ತಕರಾರು ಮಾಡಂಗಿಲ್ಲ ತಮ್ಮ, ಎದೆ ತುಂಬಾ ನಿಯತ್ತಿದ್ರು ಗುಲಾಮಾಗಿರಂಗಿಲ್ಲ. ಗೋಳಿ ಸೈಲೆಂಟ್ ಆಗಿದೆ ಅಂತೇಳಿ ಗಾಂಚನೆ ಮಾಡಿದ್ರ ಅವನವನ ಉತ್ತರ ಕರ್ನಾಟಕದ ಕೈ ಐತಿ ಗುದ್ದಿದ್ನಂದ್ರ ಗೂಗಲ್ ಅಲ್ಲಿ ಹುಡುಕಿದ್ರು ಟ್ರೀಟ್ಮೆಂಟ್ ಸಿಗಂಗಿಲ್ಲ ತಮ್ಮ.
ಓಕೆ, ಇದಾದ್ಮೇಲೆ ಬರ್ತಾರೆ ಒಂದು ಹುಡುಗಿ. ಹುಡುಗಿ ಕೈಯಲ್ಲಿ ಮೈಕ್ ಕೊಟ್ರೆ ಹುಡುಗಿ ಯಾವ ರೀತಿ ಮಾತಾಡ್ತಾರೆ ನೋಡಿ.
ಯಾಕೆ ರಜ ಸ್ವಲ್ಪ ತಡಿಯೋ.
ಓಕೆ, ಡೈಲಾಗ್ ಹೇಳ. ಓಕೆ, ತೋಳ್ ತುಂಬಾ ತಾಕತ್ತಿದ್ರು ತಕರಾರು ಮಾಡಲ್ಲ, ಎದೆ ತುಂಬಾ ನಿಯತ್ತಿದ್ರು ಗುಲಾಮ್ ಆಗಿರಲ್ಲ, ಗೂಳಿ ಸೈಲೆಂಟ್ ಆಗಿದೆ ಅಂತ ಗಾಂಚಲಿ ಮಾಡಿದ್ರೆ ಏಯ್ ಗುದ್ದು ಏಟ್ಗೆ ಗೂಗಲಲ್ಲಿ ಹುಡುಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ ಕಣೋ. ಹಾ, thank you. ಇದಾದ್ಮೇಲೆ ಬರ್ತಾರೆ ಒಬ್ಬ ಕುಡ್ಕ. ಕುಡ್ಕನ್ ಕೈಯಲ್ಲಿ ಮೈಕ್ ಕೊಟ್ರೆ ಕುಡ್ಕ ಯಾವ ರೀತಿ ಮಾತಾಡ್ತಾರೆ ನೋಡಿ.
ಹಲೋ, ಆ ತೋಳ್ ತುಂಬ ತಾಕತ್ತಿದ್ರು ತಕರಾರು ಮಾಡಲ್ಲ, ಎದೆ ತುಂಬ ನಿಯತ್ತಿದ್ರು ಗುಲಾಮಾಗಿರಲ್ಲ, ಗುಳಿ ಸೈಲೆಂಟ್ ಆಗಿದೆ ಅಂತ ಗಾಂಚನೆ ಮಾಡಿದ್ರೆ ಗುದ್ದ ಏಟ್ಗೆ ಗೂಗಲ್ ಹುಡುಕಿದ್ರೆ ಟ್ರೀಟ್ಮೆಂಟ್ ಸಿಗಲ್ಲ. Thank you, thank you.
Okay, ಇಷ್ಟೆಲ್ಲ ಆದ್ಮೇಲೆ ನಮ್ಮ ಉಮಾಶ್ರೀ ಅವ್ರು ಬರ್ತಾರೆ. ಉಮಾಶ್ರೀ ಅವ್ರು ಹೇಳ್ತಾರೆ, ಸರ್ ಒಂದೇ ಡೈಲಾಗನ್ನ ಕೇಳಿ ಕೇಳಿ ಇವ್ರಿಗೆಲ್ರಿಗೂ ಬೋರ್ ಆಗ್ತಿದೆ ಅಂತ. ಉಮಾಶ್ರೀ ಅವ್ರು ಬಂದು ಅವ್ರದೇ ಆದಂಥ ಒಂದು ಡೈಲಾಗನ್ನ ಮಾತಾಡಿದ್ರೆ ಉಮಾಶ್ರೀ ಯಾವ ರೀತಿ ಮಾತಾಡ್ತಾರೆ ನೋಡಿ.
ನನ್ಗ ಬಾಟ್ಲಿ ಯಾಕೋ ಗಣಿಸಿದ್ರೆ ಆಗುದಿಲ್ಲ ಅಂತ ನೀ ಏನಂದಿ? ನನ್ಗ ಬಾಟ್ಲಿ ಅಂದ್ರೆ ಗೊತ್ತೇ ಇಲ್ಲ, ಅದ್ರ ವಾಸನೆ ನೋಡಿಲ್ಲಂದಿ. ಈಗ ನೋಡಿದ್ರ ಬಾಟ್ಲಾಗಿನ ಬಚ್ಚ ನೀರು ಕುಡಿಯಾಕತ್ತಿ ಏನ?
ಓಕೆ, ಇವಾಗ ನಾವೆಲ್ಲರೂ ಒಂದು ದೆವ್ವದ ಮನೆಗೆ ಹೋಗೋಣ. ಆ ದೆವ್ವದ ಮನೆಗೆ ಹೋಗ್ಬೇಕಾದ್ರೆ ಫಸ್ಟಿಗೆ ಗಾಳಿ ಬೀಸ್ತಾ ಇರುತ್ತೆ. ಗಾಳಿ ಬೀಸ್ತಾ ಇದೆ. ನಾವು ದೆವ್ವದ ಮನೆ ಮುಂದೆ ನಿಂತಿದ್ದೀವಿ. ಆ ಮನೆ ಬಾಗ್ಲ ಓಪನ್ ಮಾಡಿದಾಗ ಸೌಂಡ್ ಯಾವ ರೀತಿ ಬರುತ್ತೆ ನೋಡಿ. ಬಾಗ್ಲ ಓಪನ್ ಆಯ್ತು. ಓಪನ್ ಆಗ್ತಿದಂಗೆ ಹೊರಗಡೆ ನರಿಗಳೆಲ್ಲ ಸೌಂಡ್ ಮಾಡ್ತಾ ಇರುತ್ತೆ. ನರಿಗಳೆಲ್ಲ ಸೌಂಡ್ ಮಾಡ್ತಾ ಇದೆ. ಈ ಕಡೆಯಿಂದ ಡಾಕು ನಡ್ಕೊಂಡ್ ಬರ್ತಾರೆ, ಈ ಕಡೆಯಿಂದ ಹೀರೋ ಬರ್ತಾರೆ. ಇಬ್ರು ಇದರ ಬಿದಿರಿ ನಿಂತ್ಕೋತಾರೆ. ಈಗ ಡಾಕು ಹೀರೋಗೆ ಒಂದು ಪಂಚ್ ಮಾಡ್ತಾರೆ. ಆ ಪಂಚ್ ಮಾಡೋ ರಿಯಾಕ್ಷನ್ ನೋಡಿ ಹೇಗಿರುತ್ತೆ.
ಹೊಡಿಲ
ಓಕೆ, ಹೊಡೆದಾಗ ಹೀರೋ ಬಿದ್ದು ಬಿಡ್ತಾರೆ. ಈಗ ನಮ್ಮ ಹೀರೋ ಅವ್ರಿಗೆ ಅಂದ್ರೆ ಡಾಕುಗೆ ಬಿಟ್ಟು ಬಿಡ್ಲಾರ್ದಂಗೆ ಹೊಡಿತಾರೆ. ಅದೇ ಯಾವ ರೀತಿ ಹೊಡಿತಾರೆ ನೋಡಿ.
ಡಾಕ್ಟರ್ ಸತ್ತ.
ಓಕೆ, ಇನ್ನೊಬ್ಬ ಡಾಕು ಬಂದು ನಮ್ಮ ಹೀರೋಗೆ ಚಾಕು ಚುಚ್ಬಿಡ್ತಾರೆ. ಆ ಚಾಕು ಚುಚ್ಚೋ ರಿಯಾಕ್ಷನ್ ನೋಡಿ ಹೇಗಿರುತ್ತೆ.
ಚುಚ್ಲ ಚುಚ್ಲ ಬಾರು. ಓಕೆ, ಇದು ಸತ್ತ. ನಾಟಕ ಮುಗೀತು. Thank you.